ಮನೆಯ ಬೀಗವನ್ನು ಮುರಿದು ಒಳಗಡೆ ಪ್ರವೇಶಿಸಿ ಚಿನ್ನ, ಬೆಳ್ಳಿ ಆಭರಣ ಹಾಗೂ ನಗದು ಕಳವು ಮಾಡಿರುವ ಘಟನೆ ನಗರದ ರಾಜ್ಕುಮಾರ್ ನಗರದಲ್ಲಿ ಸೋಮವಾರ ನಡೆದಿದೆ. ಲೋಕೇಶ್ ಎಂಬುವರ ಮನೆಯಲ್ಲಿ ಐದು ಲಕ್ಷ ನಗದು, ನೂರ ಐವತ್ತು ಗ್ರಾಂ ಚಿನ್ನ, ಬೆಳ್ಳಿ, ಒಂದು ಲ್ಯಾಪ್ಟಾಪ್ ಕದ್ದೊಯ್ದಿದ್ದಾರೆ. ಇದಲ್ಲದೆ ಸಂಗಮ್ ಎಂಬುವರಿಗೆ ಸೇರಿದ ಮನೆಯಲ್ಲಿಯೂ ಕಳ್ಳತನವಾಗಿದ್ದು, ಮನೆಯ ಮಾಲೀಕ ಫೆಬ್ರವರಿ ಇಪ್ಪತ್ತೆರಡರಂದು ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆ ಸಮಯದಲ್ಲಿ ಮನೆಗೆ ಬೀಗ ಹಾಕಿಕೊಂಡು ಕೆಲಸಕ್ಕೆಂದು ಪತ್ನಿ ಜೊತೆ ಅಂಚೆ ಕಚೇರಿ ರಸ್ತೆಯಲ್ಲಿರುವ ತಮ್ಮ ಆಫೀಸ್ಗೆ ಹೋಗಿದ್ರು. ರಾತ್ರಿ ಹತ್ತು ಗಂಟೆಗೆ ಮನೆಗೆ ಬಂದು ನೋಡಿದಾಗ ಮನೆಯ ಕಿಟಕಿ ರಾಡ್ಗಳನ್ನು ಕಟ್ ಮಾಡಿ ಒಳನುಗ್ಗಿರುವ ಕಳ್ಳರು ಸುಮಾರು ನೂರ ಹದಿನಾರು ಗ್ರಾಂ ತೂಕದ ಚಿನ್ನದ ಆಭರಣ ಸೇರಿ ಒಟ್ಟು ಅಂದಾಜು ಬೆಲೆ ಹದಿಮೂರು ಪಾಯಿಂಟ್ ಎಂಟು ಮೂರು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಕದ್ದು ಪರಾರಿಯಾಗಿದ್ದಾರೆ. ಈ ಬಗ್ಗೆ ನಗರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿದ್ದಾರೆ. ಅಚ್ಚರಿ ಎಂದರೆ ಹೈಟೆಕ್ ಕಳ್ಳರು ಕಾರಿನಲ್ಲಿ ಬಂದು ಈ ಕೃತ್ಯ ಎಸಗಿದ್ದಾರೆ. ಒಂದಲ್ಲ ಎರಡು ಮನೆಗಳಲ್ಲಿ ನಗದು ಚಿನ್ನಾಭರಣ ದೋಚಿ ಎಸ್ಕೇಪ್ ಆಗಿದ್ದಾರೆ.
ಸರ್, ನಮ್ಮದು ನಮ್ಮದು ರಾಜ್ಕುಮಾರ್ ನಗರ. ನಾವು ಶಾಂತಿನಗರದಲ್ಲಿ ಬಾಡಿಗೆ ಇದ್ದೀವಿ. ಇದು ನನ್ನ ನಾದಿನಿ ಮನೆ. ನನ್ನ ಹಾಂ ನನ್ನ ನಾದಿನಿ ಬಾಡಿಗೆ ಇದ್ದಾಳೆ ಈ ಮನೆಯಲ್ಲಿ.
ಬಾಡಿಗೆಗಿದ್ದಾರೆ.
ನಾನು ಬೆಳಗ್ಗೆ ಆರು ಗಂಟೆಗೆ ಮಾಮೂಲಿ ಕೆಲ್ಸಕ್ಕೆ ಹೋಗೋಕೆ ಅಂತ ಕರೆಯೋಕೆ ಬರ್ತಿದ್ದೆ. ಮ ಬಂದಾಗ ಸರ್ ಅವಳು ಇರಲಿಲ್ಲ. ಇರಲಿಲ್ವಲ್ಲ, ಯಾಕೆ ಬಾಗಿಲು ತೆಗ್ದೈತಿ, ಪಾದಯಾತ್ರೆ ಹೋಗೋಳಲ್ಲ ಅವಳು, ಬಾಗಿಲು ಯಾಕೆ ತೆಗ್ದೈತಿ ಅಂತ ನೋಡಿದೆ ಸರ್, ಒಳಗಡೆ ಇರಲಿಲ್ಲ. ಆಮೇಲೆ ನಿನ್ನೆ ಬೆಳಗ್ಗೆ ನಾನು ಏನು ಒಳಗಡೆ ಎಲ್ಲ ಹೋಗಿ ನೋಡಲಿಲ್ಲ, ಸುಮ್ಮನೆ ಬಾಗಿಲ ಹತ್ರ ಕೂಗ್ಬಿಟ್ಟು ಹೋದೆ. ಮತ್ತು ಆಮೇಲೆ ಇವತ್ತು ಬೆಳಗ್ಗೆ ಬಂದು ಇವತ್ತು ಬೆಳಗ್ಗೆ ಬಂದಾಗಲೂ ಹಂಗೆ ಬಾಗಿಲು ತೆಗ್ದಿತ್ತು. ನಾನು ಇದೇನು ಬಾಗಿಲು ತೆಗ್ದಿತ್ತಲ್ಲ ಅಂತ ಹುಡುಗ್ರು ಇದ್ದಾರಾ ಅಂತ ಕೂಗಿದೆ. ಹುಡುಗರು ಯಾವೂ ಆನ್ಲಿಲ್ಲ. ನಾನೇ ಹೋಗಿ ಒಳಗಡೆ ಎಲ್ಲ ನೋಡಿ ಪಕ್ಕದ ಮನೆಯವ್ರನ್ನ ಕರ್ಕೊಂಬಂದೆ. ಕರ್ಕೊಂಬಂದ್ಬಿಟ್ಟು ನೋಡಿದಾಗ ಹಿಂಗೆ ಬೀರು ಎಲ್ಲ ಕಿತ್ತಿ ಅರಿವಿತ್ತು. ಇದಿಷ್ಟು ಮಾತ್ರ ನನಗೆ ಗೊತ್ತು. ಗೇಟ್ ಬೀಗ ಮಾತ್ರ ಈಚೆ ಕಡೆ ಬಿದ್ದಿತ್ತು.
ಪಾದಯಾತ್ರೆ ಬಂದಾಯ್ತಾ?
ಪಾದಯಾತ್ರೆ ಬಂದಿಲ್ಲ, ಇನ್ನೂ ಹೋಗಿದ್ದಾರೆ ಅವ್ರು, ಬಂದಿಲ್ಲ, ಇನ್ನೂ ಬಂದಿಲ್ಲ.
ಬಂದಿಲ್ಲ. ಹ್ಮ್. ಈಗ ಏನೇನು ಹೋಗಿರ್ಬೋದು ಅಂತ ಅನ್ಕೊಂಡಿದ್ದೀರಾ?
ಮನೇಲಿ ಅದೇ ಏನು ಹೋಗಿತ್ತೆ ಅಂದರೆ ಓಲೆ ಹೋಗೈತೆ ಅಂತಾಳೆ, ಓಲೆ ಇತ್ತು ಬೀರು ಒಳಗೆ ಅಂತಾಳೆ, ಚ ಕಾಲು ಚೈನ್ ಇತ್ತು, ಕತ್ತಿನ ಸರಗಳು, ಬೆಳ್ಳಿ ಸರಗಳಿತ್ತು ಅಂತ ಹೇಳ್ತಾಳೆ.
ಬೆಳ್ಳಿ ಬೆಳ್ಳಿ ಸರಗಳೆಲ್ಲ ಇತ್ತು, ಸ್ವಲ್ಪ ದುಡ್ಡಿತ್ತು. ಸಂಘದಲ್ಲಿ ತಂದಿಟ್ಟು ಸಂಘದಲ್ಲಿ ದುಡ್ಡಿತ್ತು.
ನಾವು ನೋಡಿರಲಿಲ್ಲ. ಸ್ವಲ್ಪ ದುಡ್ಡಿತ್ತು, ಸಂಘದಿಂದ ದುಡ್ಡು ತಗೊಬಂದು ಇಟ್ಟಿದ್ಲು, ಆ ದುಡ್ಡಿತ್ತು ಅಂತ ಹೇಳ್ತಾಳೆ.
ಹಾಂ, ಎಲ್ಲಿಂದ ನುಗ್ಗಿದ್ದಾರೆ? ಮುಂದ್ಗಡೆ ನುಗ್ಗಿ ಹಿಂದ್ಗಡೆ ನುಗ್ಗಿದ್ದಾರೆ?
ಮುಂದ್ಗಡೆ ಬಾಗಿಲಲ್ಲೇ ಮುಂದ್ಗಡೆ ಬಾಗಿಲಲ್ಲೇ ಹೋಗಿದ್ದಾರೆ.
ಏನು ಮಾಡಿದ್ದಾರೆ? ಹಿಂದ್ಗಡೆ ಯಾವ ಥರ ನುಗ್ಗಿದ್ದಾರೆ ತಂದೆ?
ಅದೇ.
ತಂದೆ ಇಲ್ಲ, ತಾಯಿ ಒಬ್ಬರೇ ಇರೋದು.
ಹಾಂ ಹಾಂ, ಹೌದಾ? ಯಾವಾಗ ಪಾದಯಾತ್ರೆ ಹೋಗಿದ್ರು?
ಹಾಂ, ಅವ್ರು ಶನಿವಾರ ಹೋಗಿರೋದು.
ಹೌದಾ?
ಹಾಂ.
ಈಗ ಕಳ್ತನ ಆಗಿತ್ತು ಹೆಂಗೆ ಗೊತ್ತಾಯ್ತು ಮನೇಲಿ?
ಈಗ ನಮ್ಮ ಚಿಕ್ಕಮ್ಮ ಬಂದು ಬೆಳಗ್ಗೆ ಬಂದು ನೋಡಿ, ಅವ್ರು ನೆನ್ನೆ ಬಂದು ನೋಡ್ಯಾರೆ, ಇದ್ದಾರೆ ಅನ್ಕೊಂಡು ಹೋದರು. ಇವತ್ತು ಬೆಳಗ್ಗೆ ಬಂದು ಒಳಗಡೆ ಎಲ್ಲ ನೋಡಿದಾಗ ಕಳ್ಳತನ ಆಯ್ತು ಅಂತ ಗೊತ್ತಾಯಿತು.
ಹೌದಾ?
ಹಾಂ, ನಾವು ಮಂತ ಯಾರೂ ಇರಲಿಲ್ಲ ಇಲ್ಲಿ ಮನೇಲಿ, ನಾವು ಬಾರಲ್ಲಿ ಕೆಲಸ ಮಾಡೋದು.
ನೀವು ಇಲ್ಲಿ ಮಂತರ್ಲಿಲ್ವಾ? ನೀವೇನು ಕೆಲಸ ಮಾಡ್ತಾಯಿದ್ದೀರಾ? ಹೌದಾ? ನಿಮ್ಮ ಹೆಸರು?
ಹಾಂ, ಪ್ರಶಾಂತ್ ಅಂತ.
ಚಿನ್ನ ಒಡವೆ ಏನಾದ್ರು ಇಟ್ಟಿದ್ರ?
ಅದೇ ಚಿನ್ನ ಒಂದು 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 ಜೊತೆ ವಾಲೆ ಇತ್ತು, ಒಂದೆರಡು ಬೆಳ್ಳಿ ಸರ ಇದ್ದವು, ಒಂದು ಹತ್ತು ಸಾವಿರ ಅಮೌಂಟ್ ಇತ್ತು.
ಹೌದಾ?
ಹಾಂ,
ಈಗ ಬಂದು ಇನ್ನೂ ಪೊಲೀಸ್ನವ್ರು ಬಂದಿಲ್ವಾ?
ಅವ್ರು ಬಂದೆಲ್ಲ ನೋಡ್ಯಾರೆ, ನೋಡ್ತವ್ರೆ ಎಲ್ಲ.
ಬಂದಾರಾ?
ಹಾಂ.
ಸರಿ ಸರಿ, ಓಕೆ.